ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಮೇಲೆ ಪ್ರೆಸ್ ಮಾಡಿ. ನಮಸ್ಕಾರ, ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಇದು ಸಂಕ್ರಾಂತಿ ದಿನದ shopping vlog ಆಗಿರುತ್ತೆ. ಸಂಕ್ರಾಂತಿನ ತುಂಬ ಸಿಂಪಲ್ಲಾಗಿ ಮನೇಲೇ ಮಾಡಿಕೊಂಡು, ಪಿತೃಪಕ್ಷ ನೆಕ್ಸ್ಟ್ ಡೇ ಇದ್ದಿದ್ದರಿಂದಾಗಿ ಅದಕ್ಕೆ shopping ಮಾಡ್ಕೊಳ್ಳೋಣ ಅಂತ ಸ್ವಲ್ಪ ಸಿಟಿಗೆ ಹೋಗಬೇಕು ಅಂತ ಮಕ್ಕಳನ್ನ ಕರ್ಕೊಂಡು ಸಿಟಿಗೆ ಹೋದ್ವಿ. ಅಲ್ಲೇನೋ ಒಂದು ಹೋಟೆಲಲ್ಲಿ ತಿಂಡಿನ ಮುಗಿಸ್ಕೊಂಡು ಈಗ ಬಟ್ಟೆ ಅಂಗಡಿಗೆ ಹೋದ್ವಿ. ಬಾಲಾಜಿ ಸಿಲ್ಕ್ ಹೌಸ್ ಅಂತ ಅಂದ್ಬಿಟ್ಟು ಅಲ್ಲಿ ಹೋಗಿ ಬಟ್ಟೆನ ತೊಗೊಂಡ್ವಿ. ಅಂದರೆ ತಾತ ಅಜ್ಜಿ ಅವರಿಗೆ ನಾವು ಎಡೆ ಇಡಬೇಕಾಗಿತ್ತು, ಹಾಗಾಗಿ ಅವರಿಗೆ ಸ್ವಲ್ಪ ಬಟ್ಟೆನ ತೊಗೋಬೇಕಿತ್ತು, ತೊಗೊಂಡ್ವಿ. ಅದಾದ ನಂತರ ಸ್ವಲ್ಪ ಮಕ್ಕಳಿಗೆ ಒಂದು ಸ್ವಲ್ಪ ಬಟ್ಟೆ ತೊಗೊಂಡು ಅಲ್ಲಿಂದ ನಾವು ಸ್ಟ್ರೈಟಾಗಿ ಮಾಲಿಗೆ ಹೋದ್ವಿ. ಮಾಲಲ್ಲಿ ಸ್ವಲ್ಪ ಬಟ್ಟೆ ನಮಗೆ ಒಂದು 2 ಪೇರ್ಸಷ್ಟು ತಗೊಂಡು, ಹಾಗೆ ಜಸ್ವಿಗೆ ಕ್ಯಾಶುವಲ್ ವೇರ್ ತಗೊಂಡ್ವಿ. ಅವನಿಗೂ ಸ್ಕೂಲಿಗೆ ಹೋಗೋದ್ರಿಂದಾಗಿ ಅವನಿಗೆ ಸ್ವಲ್ಪ ಕ್ಯಾಶುವಲ್ ವೇರ್ಸ್ ಬೇಕಾಗುತ್ತೆ. ಇಲ್ಲಿ 200ಇಂದನೇ ಸ್ಟಾರ್ಟಿಂಗ್ ಪ್ರೈಸ್ ಇರುತ್ತೆ ಕ್ಯಾಶುವಲ್ ವೇರ್ಸ್. ಒಂದು ಶಾರ್ಟ್ ಮತ್ತು ಶರ್ಟ್ ಸಿಗುತ್ತೆ, ಅದಕ್ಕೆ ಅದನ್ನು ನೋಡಿಬಿಟ್ಟು ತೊಗೊತಾ ಇದ್ವಿ. ಇಲ್ಲಿ ನೋಡಿ ಅಣ್ಣ ತಂಗಿ ಯಾವ ಥರ ಆಟ ಆಡ್ಕೋತಾ ಇದ್ರು ಅಂತ. ಹ್ಯಾಟ್ನ ಹಾಕಿ ನೋಡ್ತಾ ಇದ್ದಾನೆ ತಂಗಿ ಹೇಗೆ ಕಾಣಿಸುತ್ತೆ ಅಂತ. ನಮ್ಮ ಮನೆಯವರು ಇಲ್ಲಿ ತಾತ ಅವರಿಗೆ ಎಡೆ ಇಡ್ತೀವಲ್ಲ ಅದಕ್ಕೆ ಶರ್ಟ್ಗಳನ್ನ ನೋಡಿ ತಗೊತಾ ಇದ್ರು. ನಾನು ಆವಾಗ ಮಕ್ಕಳನ್ನ ನೋಡ್ಕೊತಾ ಇದ್ದೆ. ಈಗ shopping ಎಲ್ಲ ಸ್ವಲ್ಪ ಸಿಂಪಲ್ಲಾಗಿ ಮಾಡ್ಕೊಂಡ್ವಿ. ನಾವು ಇಬ್ಬರೇ ಇರೋದ್ರಿಂದಾಗಿ ಜಾಸ್ತಿ ಬಟ್ಟೆ ಏನು ಬೇಕಾಗೋದಿಲ್ಲ, ಸ್ವಲ್ಪ ಮಕ್ಕಳಿಗೆ ನಮಗೆ ಸಾಕಾಗುತ್ತೆ. shopping ಮುಗಿಸ್ಕೊಂಡು ಹೊರಗೆ ಬಂದ್ವಿ. ಜಸ್ವಿಕ್ ಕಾರಲ್ಲಿ ಆಟ ಆಡಬೇಕು ಅಂತ ಕೇಳ್ದ. ಇನ್ನು ಅವನಿಗೆ ಖುಷಿ ಕಾರಲ್ಲಿ ಆಟ ಆಡೋದು ಅಂದರೆ, ನಮಗೂ ಅವ್ನು ಆಟ ಆಡೋದು ನೋಡಿ ಖುಷಿ ಆಗುತ್ತೆ. ಹಾಗಾಗಿ ನಾವು ಆಟ ಆಡ್ಕೊಳ್ಳಿ ಅಂತ ಅಂದ್ಬಿಟ್ಟು ಒಂದು 5 ಮಿನಿಟ್ಸ್ ಬಿಟ್ವಿ. ನಮ್ಮ ಕಡೆ ಎಲ್ಲ ಸಂಕ್ರಾಂತಿ ಹಬ್ಬಕ್ಕಿಂತ ಸಂಕ್ರಾಂತಿ ಹಬ್ಬದ ಮಾರನೇ ದಿನ ಪಿತೃಪಕ್ಷನ ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ. ನಾವು ಕೂಡ ಹಾಗೆಯೇ. ಕೆಲವೊಂದು ಕಡೆ ಕೆಲವೊಂದು ಪದ್ಧತಿಗಳಿರುತ್ತೆ. ನಮ್ಮ ಕಡೆ ಹೇಗೆ ಅಂತಂದರೆ ಈ ಥರ ಇದೆ. ಮಾರನೇ ದಿನ ನಾವು ವೆಜ್ಜು ನಾನ್ ವೆಜ್ ಎಲ್ಲನೂ ಇಟ್ಬಿಟ್ಟು, ಫೋಟೋ ಇಟ್ಬಿಟ್ಟು, ಅವ್ರಿಗೆ ಏನೇನು ಇಷ್ಟ ಅದನ್ನೆಲ್ಲ ಮಾಡಿಟ್ಬಿಟ್ಟು ಪೂಜೆ ಮಾಡ್ಕೊತೀವಿ. ಈ ಥರ ನಮ್ಮ ಸೈಡ್ ಮಾಡ್ತೀವಿ. ಹಾಗಾಗಿ ಸ್ವಲ್ಪ ಬಟ್ಟೆ ಮತ್ತು ಇನ್ನೇನಾದರೂ ಬೇಕಾಗಿದ್ರನ್ನ ಶಾಪ್ ಮಾಡ್ಕೊಂಡು ಹೋಗೋಣ ಅಂತ ಬಂದಿದ್ವಿ.
ಮತ್ತೆ ವಾಪಸ್ ಬರೋಷ್ಟರೊಳಗೆ ತುಂಬ ಸುಸ್ತಾಗೋಗಿತ್ತು. ಹಾಗಾಗಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಅಂತ ಅಂದ್ಬಿಟ್ಟು ಫ್ರೆಶ್ ಅಪ್ ಆಗಿ ಬಟ್ಟೆ ಎಲ್ಲ ಇಲ್ಲಿ ಸೈಡಲ್ಲಿ ಇಟ್ಬಿಟ್ಟು ಫ್ರೆಶ್ ಅಪ್ ಆಗಿ ಈಗ ಏನೇನು ಬಟ್ಟೆ ತಂದಿದ್ದೀವಿ ಅಂತ ನೋಡೋಣ. ಈಗ ಎಲ್ಲನೂ ಅನ್ಬಾಕ್ಸ್ ಮಾಡಿ ಹೇಗಿದೆ ಅಂತ ನೋಡೋಣ. ಮೊದಲನೇದಾಗಿ ಅಜ್ಜಿದು ಸೀರೆ. ಈ ಥರ ಪಿಂಕ್ ಸ್ಯಾರಿ ಮತ್ತು ಗ್ರೀನ್ ಬಾರ್ಡ್ರಲ್ಲಿ ತಗೊಂಡೆ. ತುಂಬಾ ಸಾಫ್ಟಾಗಿದೆ ಈ ಸ್ಯಾರಿ ಮತ್ತು ನೆರಿಗೆಗಳು ಕೂಡ ತುಂಬಾ ಚೆನ್ನಾಗಿ ಕೂರುತ್ತೆ. ನೋಡೋಕ್ಕೂ ಕೂಡ ತುಂಬಾ ಚೆನ್ನಾಗಿ ಅನ್ನಿಸ್ತು. ಸಾಫ್ಟಾಗಿರೋ ಸ್ಯಾರಿ ಆಗಿರೋದ್ರಿಂದ ಎಲ್ಲ ಕಡೆಯೂ ವೇರ್ ಮಾಡ್ಕೊಂಡು ಹೋಗ್ಬೋದು. ಹಾಗಾಗಿ ಇದನ್ನು ತಗೊಂಡೆ. ನೆಕ್ಸ್ಟ್ ಪಾಪುಗೆ ಅಂತ ಅಂದ್ಬಿಟ್ಟು ಒಂದು ಸ್ಮಾಲ್ ಸ್ಕರ್ಟ್ ಮತ್ತು ಟೀ ಶರ್ಟ್ ತೊಗೊಂಡೆ. ತುಂಬಾ ಕ್ಯೂಟ್ ಅನ್ನಿಸ್ತು ನನಗೆ, ಹಾಗಾಗಿ ಇದನ್ನೊಂದು ಪರ್ಚೇಸ್ ಮಾಡಿದೆ. ಇದಾದ ನಂತರ ಜಸ್ವಿಕ್ಗೆ ಒಂದು ಚೆಕ್ ಶೀಟ್ ಟೀ ಶರ್ಟ್ ತೊಗೊಂಡೆ. ಸ್ಕೂಲ್ಗೆ ಹೋಗೋದ್ರಿಂದ ಅವನು ಕಲರ್ ಡ್ರೆಸ್ ಇದ್ದಾಗ ಹಾಕ್ಕೊಂಡು ಹೋಗೋಕ್ಕಾಗತ್ತೆ ಅಂತಂದ್ಬಿಟ್ಟು ಹಬ್ಬಕ್ಕೆ ಹಾಕೋಣ ಅಂತ ತಗೊಂಡ್ವಿ. ಇದು ಕ್ಯಾಶುವಲ್ ವೇರ್ ಅವನಿಗೆ ಮನೇಲಿ ಹಾಕೊಳ್ಳೋಕ್ಕೆ. ತುಂಬಾ ಸಿಂಪಲ್ಲಾಗಿ ಮತ್ತು ಸಾಫ್ಟಾಗಿದೆ. ಅವನಿಗೆ ತುಂಬ ಇಡ್ಸುತ್ತೆ ಈ ಥರ ಡ್ರೆಸ್ಗಳು. ಇದಾದ ನಂತರ ಅಜ್ಜಿಗೆ, ಇನ್ನೊಬ್ಬರು ಅಜ್ಜಿಗೆ ಇಡೋಕೆ ಅಂತ ಇನ್ನೊಂದು ಸ್ಯಾರಿ ತಗೊಂಡೆ. ಅವ್ರಿಗೆ ಇಟ್ಟಾದ ನಂತರ ನಾನು ಹಾಕೊಳ್ಳೋದ್ರಿಂದ ಸ್ಯಾರಿ ಸ್ವಲ್ಪ ಸಾಫ್ಟಾಗಿರಲಿ ಮತ್ತು ಪ್ಲೈನಾಗಿರಲಿ ಅಂತ ಸೆಲೆಕ್ಟ್ ಮಾಡಿ ತಗೊಂಡೆ. ಈ ಥರ ಬಾರ್ಡ್ರಲ್ಲಿ ಮಾತ್ರ ಡಿಸೈನ್ ಇದೆ, ಸ್ವಲ್ಪ ವರ್ಕ್ ಇದೆ. ಅದು ಬಿಟ್ಟರೆ ಸ್ಯಾರಿ ಎಲ್ಲ ಫುಲ್ ಸಿಂಪಲ್ ಇದೆ. ಆದರೆ ಉಟ್ಕೊಳ್ಳೋಕ್ಕೆ ತುಂಬ ಚೆನ್ನಾಗಿರುತ್ತೆ ಮತ್ತು ಫೋಟೋಗ್ರಾಫ್ಸ್ಗೆಲ್ಲ ಚೆನ್ನಾಗಿ ಬರುತ್ತೆ. ನೋಡಿ, ಈ ಥರ ಕಾಣಿಸ್ತಾ ಇದೆ. ಲೈಟಿಗೆಲ್ಲ ತುಂಬ ಶೈನಿಂಗಾಗಿ ಕಾಣಿಸುತ್ತೆ, ಸಾಫ್ಟಾಗಿದೆ. ನಿಮಗೆ ಇದು ಕಂಫರ್ಟ್ ಅನಿಸುತ್ತೆ ಮತ್ತು ಮಾಡ್ರನ್ ಲುಕ್ ಕೂಡ ಕೊಡುತ್ತೆ. ಬಾರ್ಡ್ರಲ್ಲಿ ಮಾತ್ರ ಈ ಥರ ನಿಮಗೆ ಡಿಸೈನ್ ಸಿಗುತ್ತೆ. ನೋಡಿ, ಈ ಥರ ಇದೆ ಬಾರ್ಡರ್. ಇದನ್ನು ಝೂಮ್ ಹಾಕಿ ಕೆಳಗಿಟ್ಟು ತೋರಿಸ್ತೀನಿ. ಈಗ ಈ ಥರ ಇದೆ. ಇದಾದ ನಂತರ ತಾತ ಅವರಿಗೆ ಒಂದೆರಡು ಪಂಚೆ ಮತ್ತು ಶರ್ಟ್ಗಳು ಮತ್ತು ಎರಡು ಟವಲ್ಗಳು ತಗೊಂಡ್ವಿ. ಅವರು ಈ ಥರನೇ ಬಳಸ್ತಿದ್ರು ಅಂತ ಅಂದ್ಬಿಟ್ಟು ನಾವು ಈ ಥರನೇ ತಗೊಂಡ್ವಿ ಚೂಸ್ ಮಾಡಿ. ಹಾಗೆಲ್ಲ ಜೀನ್ಸ್ ಎಲ್ಲ ವೇರ್ ಮಾಡಲ್ವಲ್ಲ, ಹಾಗಾಗಿ ಪಂಚೆಗಳನ್ನ ತಗೊಂಡು ಎಡೆಗೆ ಇಡೋಣ ಅಂತ ಅಂದ್ಬಿಟ್ಟು ಇಟ್ಟು ಪೂಜೆ ಮಾಡೋಕ್ಕೆ ಅಂತ ತಗೊಂಡ್ವಿ. ಈಗ ಜಸ್ವಿಕ್ ಬಟ್ಟೆನ ತೆಗಿಯೋಣ. ಸ್ಟೈಲ್ ಯೂನಿಯನ್ ಅವನಿಗೆ ಯಾವಾಗಲೂ ಅವರಪ್ಪ ಬ್ರ್ಯಾಂಡೆಡೇ ತಗೊಳ್ಳೋದು. ನೋಡಿ, ಈ ಥರ ಟೀ ಶರ್ಟ್ ಇದೊಂದು ತಗೊಂಡ್ವಿ. ನಂತರ ನಾನೊಂದು ಹೊರಗಡೆ ಎಲ್ಲಾದರೂ ಹೋದಾಗ ಸ್ವಲ್ಪ ವೇರ್ ಮಾಡೋಕ್ಕೆ ಅಂತ ಅಂದ್ಬಿಟ್ಟು ಕಾಟನ್ ಆಗಿರಲಿ, ಸ್ವಲ್ಪ ಕಂಫರ್ಟ್ ಆಗಿರುತ್ತೆ ಅಂತ ಅಂದ್ಬಿಟ್ಟು ನಾನು ಟಾಪ್ ತಗೊಂಡೆ. ಅದಾದ ನಂತರ ತಾತ ಅವ್ರಿಗೆ ಅಂತ ಇಡೋಕೆ ಅಂತ ಅಂದ್ಬಿಟ್ಟು ಒಂದು ಫಾರ್ಮಲ್ ಶರ್ಟು, ಇನ್ನೊಂದು ಸ್ವಲ್ಪ ಮಾಡ್ರನ್ ಶರ್ಟನ್ನ ತಗೊಂಡ್ವಿ. ಲಾಸ್ಟಿಗೆ ಜಸ್ವಿಕ್ಕೆ ಒಂದು ಪ್ಯಾಂಟ್ ತಗೊಂಡ್ವಿ. ಇದು ಇವತ್ತಿನ ವಿಡಿಯೋ ಆಗಿತ್ತು. ಇಷ್ಟೇ ನಾವು ಶಾಪ್ ಮಾಡಿದ್ದು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. Thank you.